78व्या भारतीय स्वातंत्र्य दिनाच्या सर्वांना शुभेच्छा.
ವೀಕ್ಷಕರೇ, ಪಬ್ಲಿಕ್ ರೈಡ್ಗೆ ಸ್ವಾಗತ. ನಾನು ನಿಮ್ಮ ಸ್ನೇಹ. ಕಣಗಲಾ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಎಲ್ಲ ಶಿಕ್ಷಕವೃಂದರು ಮತ್ತು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡಿದ್ದು, ಬೆಳಗ್ಗೆ ಧ್ವಜಾರೋಹಣವನ್ನು ನೆರವೇರಿಸಿದರು. ಮಕ್ಕಳಿಗೆ ಸಿಹಿ ಹಂಚಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಾದಂಥ ಶ್ರೀಮತಿ SB. Lokhande, Shrimati F.R. Kadkai, Shrimati SM. Sarapure, Shrimati N.I. Attar, Shri R.S. Kamble, S.B. Hiremath, K.G. Kamble, Shri Palayya JT, TA. Kamble ಉಪಸ್ಥಿತರಿದ್ದು, ಗ್ರಾಮ ಪಂಚಾಯತಿ ಸದಸ್ಯರಾದಂಥ ಶ್ರೀಮತಿ ತಶ್ವಿನ್ ಬಾನು ಮುಲ್ಲಾ, ಉಪಾಧ್ಯಕ್ಷರಾದಂಥ ಶ್ರೀಮತಿ ಸುನೀತಾ ಪಾಂಡ್ರೆ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಮಹೇಶ್ ಕುಂಬಾರ್, ಗ್ರಾಮ ಪಂಚಾಯತಿ ಸದಸ್ಯರಾದ ಅಶೋಕ್ ಹಿರೇಕುಡಿ, ಹಾಲಪ್ಪ ಹಿರೇಕುಡಿ, ವಿಜಯ್ ಪಟ್ಟಣಶೆಟ್ಟಿ, ಬಾಳ್ಗೌಡ ಪಾಟೀಲ್, ಅಮರ್ ಪಾಟೀಲ್, ನೇತಾಜಿ ಮಿಲ್ಕೆ, ಮಹಾದೇವ್ ಸನ್ನಾಯ್ಕ್, ಆಕಾಶ್ ಕೇರಿಮನಿ, ಜ್ಯೋತಿ ಕೇರಿಮನಿ, ಕಮಲಾ ಗುಡೆ, ನಾಗವೇಣಿ ಬಾಗಿ, ಅಮುಲ್ ಗುಡೆ, ಸಂತೋಷ್ ಹೊಸೂರೆ, ಸ್ವಾತಿ ಶಿರ್ಗಾವೆ ಮತ್ತಿತರರು ಪಾಲ್ಗೊಂಡಿದ್ದರು. ವರದಿಗಾರರು ಸಂತೋಷ್ ನೀರ್.
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು "We are Indian firstly and lastly" ಎಂದು ಹೇಳಿದವರು.